ನಮ್ ಜೊತೆಗೆ ವರ್ತಕರ ಸಂಘದ ಅಧ್ಯಕ್ಷರಾಗಿರುವಂತಹ ಅರವಿಂದ್ ಕಾರಂತ್ ಸರ್ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಸರ್, ವರ್ತಕರ ಸಂಘದ ಈ ಒಂದು ಮಹಾಸಭೆ ನಡೆಯಿತು, ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಸರ್?
ವರ್ತಕರ ಸಂಘದ ಸಭೆ ಪ್ರತಿ ವರ್ಷವೂ ನಡಿಬೇಕು ಲೆಕ್ಕ ಪ್ರಕಾರ. ಆದರೆ ನಮ್ಮಿಂದ ಹೊಸ ಸಂಘ ಆದ ಕಾರಣ ತುಂಬ ಮೆಂಬರ್ಶಿಪ್ ಮಾಡೋದ್ರಲ್ಲಿ ತುಂಬ ದಿವಸ ಹೋದ ಕಾರಣ ಎರಡು ಮೂರು ವರ್ಷ, ಮತ್ತು ಫಸ್ಟ್ ವರ್ಷ ಎರಡು ಮೂರು ವರ್ಷದಲ್ಲಿ ಕೊರೋನಾ ಇತ್ತು ಫಸ್ಟ್ ಎರಡು ವರ್ಷದಲ್ಲಿ. ಆಮೇಲೆ ಮೆಂಬರ್ಶಿಪ್ ಮಾಡೋದೇ ನಮಗೆ ಕೆಲಸ ಆಯಿತು ತುಂಬ. ಹಾಗೆ ಈ ವರ್ಷ ಕಷ್ಟಪಟ್ಟು ಹೇಗಾದರೂ ಮಾಡಿ ಒಂದು ಮಹಾಸಭೆ ಮಾಡುವ ಅಂತೇಳಿ ಮಾಡಿದ್ದೇವೆ. ಅದರಲ್ಲಿ ಕೆಲವು ವಿಚಾರಗಳು ಬಿಟ್ಟು ಹೋಗಿದೆ. ಅದು ನಮಗೆ ಫಸ್ಟ್ ಮಾಡುವ ಕಾರಣ ಕೆಲವು ವಿಚಾರಣ ವಿಚಾರಗಳು ಬಿಟ್ಟು ಹೋಗಿದೆ. ಇದು ಇನ್ನೊಂದ್ಸಲ ಎರಡನೇ ಮಹಾಸಭೆ ಮಾಡುವಾಗ ಅದನ್ನೆಲ್ಲ ಸರಿಪಡಿಸಿಕೊಂಡು ಉತ್ತಮವಾದ ಮಹಾಸಭೆ ಮಾಡುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ.
ಸರ್, ಈ ಮಹಾಸಭೆ ಮಾಡುವಂತ ಉದ್ದೇಶ ಏನು?
ಮಹಾಸಭೆ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈ ವರ್ತಕರು ಒಟ್ಟು ಸೇರಬೇಕು ಒಂದು ಮೊದಲ ಉದ್ದೇಶ ಅದೇ. ವರ್ತಕರೆಲ್ಲ ಸೇರಿ ನಮ್ಮ ಸಮಸ್ಯೆಗಳನ್ನು ನಾವು ಅರಿತುಕೊಂಡು ನಾವು ಕೆಲಸ ಮಾಡಬೇಕು ಅದರ ಬಗ್ಗೆ. ಆಮೇಲೆ ಮಹಾಸಭೆಯಲ್ಲಿ ನಾವು ಇಷ್ಟರ ತನಕ ಏನೆಲ್ಲ ಮಾಡಿದ್ದೇವೆ, ಇನ್ನು ಏನು ಮಾಡಲಿಕ್ಕಿದೆ ಅದರ ಬಗ್ಗೆ ಒಂದು ತಿಳಿಸುವ ಬಗ್ಗೆ ತಿಳಿಸುವ ಇದೇ ಮಹಾಸಭೆ ಮಾಡುವಂಥದ್ದು. ಹೌದು.
ಸರ್, ಈಗ ಉಜಿರೆಯಲ್ಲಿ ವರ್ತಕರ ಸಂಘ ಮಾಡುವಂತಹ ಅಗತ್ಯತೆ ಏನಿದೆ? ಎಲ್ಲರೂ ಸೇರ್ಕೊಂಡು ಒಂದು ವರ್ತಕರ ಸಂಘ ಮಾಡೋಣ ಅನ್ನುವಂಥದ್ದು.
ಆ ಉಜಿರೆಯಲ್ಲಿ ಅಂದ್ರೆ ತುಂಬಾ ಸಮಸ್ಯೆ ಇದೆ. ಪಾರ್ಕಿಂಗ್ ಸಮಸ್ಯೆ ಮೊದಲನೆಯದು. ಅದು ಇನ್ನೂ ತ ಇನ್ನೂವರೆಗೂ ಸರಿಯಾಗಲಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಹೈವೇ ಬರುವ ಕಾರಣ ನಾವು ಅದರ ಬಗ್ಗೆ ಸ್ವಲ್ಪ ಹಿಂದೆ ಹಿಂಜರಿದಿದ್ದೇವೆ. ಯಾಕಂದ್ರೆ ಹೈವೇ ಮುಗಿಲಿ, ಆಮೇಲೆ ಅದರ ಬಗ್ಗೆ ಮಾಡುವ ಅಂತ. ಅಂದ್ರೆ ನಮ್ಮ ಅಂಗಡಿಗಳಿಗೆ ಹೋಗುವ ಪರಿಸ್ಥಿತಿಯೇ ಇಲ್ಲ. ಯಾವುದೇ ಗ್ರಾಹಕ ಗ್ರಾಹಕರಿಗೆ, ಹೊರಗಿಂದ ಬರುವ ಗ್ರಾಹಕರಿಗೆ ನಮ್ಮ ಅಂಗಡಿಗಳಿಗೆ ಬರುವ ಪರಿಸ್ಥಿತಿ ಇಲ್ಲ. ಈಗ ಮೊದಲು ಈ ಹೊರಗಡೆ ಗ್ರಾಹಕರು ಹೇಳ್ತಿದ್ದಾರೆ, ಉಜಿರೆದ ಅಂಗಡಿಗೆ ಪವರ್ ಆಪುಜಿ ಅಂತ ತುಳುವಲ್ಲಿ ಹೇಳ್ತಾರೆ. ದಯಬಂಡ ಓಲ್ ಬೊಂಡಲ ವೆಹಿಕಲ್, ಓಲ್ ಬೊಂಡಲ ವೆಹಿಕಲ್ ಉಜಿರೆದ ಅಂಗಡಿಲೆಗೆ ಪವರ್ನೇ ಆಪುಜಿ ಅಂತ ಹೇಳ್ತಾರೆ ಅವರು. ಹಾಗೆ ಅದರ ಬಗ್ಗೆ ನಾವು ತುಂಬಾ ಮಾತಾಡಿ ಮಾತಾಡಿ ತುಂಬಾ ವರ್ತ ಒಂದು ಐದಾರು ಜನ ವರ್ತಕರು ಸೇರಿಕೊಂಡು ನಾವು ಒಂದು ತುಂಬಾ ಜನ ಸೇರಿಕೊಂಡು ವರ್ತಕರ ಸಂಘ ಅಂತ ಮಾಡಿದ್ದೇವೆ. ಮಾಡ ಮಾಡುವ ಮೊದಲ ಉದ್ದೇಶ ವರ್ತಕರಿಗೆ ಅಂಗಡಿಗಳಿಗೆ ಅವರಿಗೆ ಏನಾದರೂ ಉಪಯೋಗ ಆಗಲಿ ಅಂತ ಮಾಡುವ ಉದ್ದೇಶ.
ಎಲ್ರಿಗೂ ನಮಸ್ತೆ. ujire ವಾಣಿಜ್ಯ ಮತ್ತು ವರ್ತಕರ ಸಂಘದ ವತಿಯಿಂದ ಇವತ್ತು ನಾವಿನ್ನು ಮಹಾಸಭೆಯನ್ನು ಕರೆದಿದ್ದೇವೆ. ಸೊ ಅದು ಬಹಳ ಒಳ್ಳೆಯ ರೀತಿಯಲ್ಲಿ ಈ ಒಂದು ಮಹಾಸಭೆಯನ್ನು ನಡೆಸಲಾಯಿತು.
ನಮ್ಮ ಉಜಿರೆಯ ಎಲ್ಲ ವರ್ತಕ ಬಂಧುಗಳು ಕೂಡ ಇಲ್ಲಿಗೆ ಬಂದು ಕೆಲವೊಂದು ಉತ್ತಮವಾದ ಸಲಹೆ ಸೂಚನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವೊಂದು ನೂತನ ಕಮಿಟಿ ರಚನೆ ಮಾಡುವ ಬಗ್ಗೆ ಮುಂದಿನ ದಿನಗಳಲ್ಲಿ ಗೌರವಾಧ್ಯಕ್ಷರ ಉಪಸ್ಥಿತಿಯೊಂದಿಗೆ ನಡೆಸಿಕೊಡಲು ನಾವೆಲ್ಲರೂ ಒಮ್ಮತದಿಂದ ತೀರ್ಮಾನಿಸಿದ್ದೇವೆ. ಅದೇ ರೀತಿ ಕೆಲವು ವರ್ತಕ ಬಂಧುಗಳಿಗಿಂತ ಬೇರೆ ಬೇರೆ ವಿಷಯದ ಬಗ್ಗೆ ಕೂಡ ಚರ್ಚಿಸಲಾಯಿತು. ಸೊ ಅದಕ್ಕೆ ಕೂಡ ನಾವು ಒಂದು ಸಕಾರಾತ್ಮಕವಾದ ರೀತಿಯಲ್ಲಿ ಕೂಡ ಅವರಿಗೆ ಅವರಿಗೆ ಬೇಕಾದಂಥ ರೀತಿಯಲ್ಲಿ ನಾವು ಅದಕ್ಕೆ ಉತ್ತರವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಹೇಗೆ ತಮ್ಮೆಲ್ಲರ ಸಹಕಾರದಿಂದ ನಡೆಸುವ ತಮ್ಮೆಲ್ಲರ ಸಹಕಾರವನ್ನು ಕೂಡ ಮುಂದಿನ ದಿನಗಳಲ್ಲಿ ನಿರೀಕ್ಷಿಸುತ್ತಾ ಈ ಒಂದು ಮಹಾಸಭೆಯು ಬಹಳ ಉತ್ತಮ ರೀತಿಯಲ್ಲಿ ನಡೆಯಿತು ಎಂದು ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ.
ಸರ್, ಎಷ್ಟು ನೀವು ಎಷ್ಟು ವರ್ಷ ಆಯ್ತು ವರ್ತಕರ ಸಂಘ ಪ್ರಾರಂಭ ಆಗಿ?
ವರ್ತಕರ ಸಂಘ ಪ್ರಾರಂಭವಾಗಿ ಸುಮಾರು ನಾಲ್ಕು ವರ್ಷಗಳು ಕಳೆದಿದೆ. ಈ ಒಂದು ನಾಲ್ಕು ವರ್ಷಗಳಲ್ಲಿ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ವರ್ತಕರ ಸಂಘದ ವತಿಯಿಂದ ನಾವು ನಡೆಸಿಕೊಂಡು ಬಂದಿದ್ದ ಬರ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಏನು ಉಜಿರೆಯಲ್ಲಿ ಕೆಲವು ಅಂಗಡಿಗಳು ಬೆಂಕಿಗೆ ಆಹುತಿಯಾದಾಗ ಅವರಿಗೆ ನಮ್ಮ ವರ್ತಕರ ಸಂಘದ ವತಿಯಿಂದ ಎಲ್ಲ ವರ್ತಕ ಬಂಧುಗಳು ಸೇರಿ ಅವರಿಗೆ ನಮ್ಮಿಂದ ಆಗುವಷ್ಟು ಸಹಾಯಧನವನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಒಂದು ರಿಕ್ಷಾ ಚಾಲಕ ಅಪಘಾತಕ್ಕೆ ಈಡಾದಾಗ ನಮ್ಮ ಎಲ್ಲ ವರ್ತಕ ಬಂಧುಗಳು ಕೂಡ ಅವರಿಗೆ ಒಂದು ನಮ್ಮಿಂದ ಆದಂತಹ ಸಹಾಯಧನ ವಿತರಿಸಿದ್ದೇವೆ. ಅದೇ ರೀತಿ ನಮ್ಮ ಕಲ್ಮಂಜ ಶಾಲೆಯಲ್ಲಿ ಏನು ಅದಕ್ಕೆ ಬೇಕಾದಂತ ಫುಲ್ ಪೇಂಟ್ಗಳನ್ನು ಕೂಡ ನಮ್ಮ ವರ್ತಕರ ಸಂಘ ಸಂಘದ ವತಿಯಿಂದ ಸುಮಾರು ಎರಡು ಲಕ್ಷ ರೂಪಾಯಿ ಖರ್ಚು ವನ್ನು ವಹಿಸಿ ಅದನ್ನು ನಡೆಸಿಕೊಡಲಾಯಿತು. ಅದೇ ರೀತಿ ಪ್ರತಿ ಒಂದು ವರ್ಷವೂ ಕೂಡ ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ujire ಸರ್ಕಲ್ ವರ್ತಕರ ಸಂಘದ ವತಿಯಿಂದ ujire ವರ್ತಕರ ಸಂಘದ ವತಿಯಿಂದ ನಾವು ಸ್ವಾತಂತ್ರ್ಯೋತ್ಸವವನ್ನು ಕೂಡ ಆಚರಿಸಿದ್ದೇವೆ. ಅದೇ ರೀತಿ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವವನ್ನು ಕೂಡ ನಾವು ಬಹಳ ವಿಜೃಂಭಣೆಯಿಂದ ಎಲ್ಲರ ಸಹಕಾರದಿಂದ ನಾವು ಆಚರಿಸಿಕೊಂಡು ಬಂದಿದ್ದೇವೆ. ಅದೇ ರೀತಿ ಕಳೆದ ಒಂದು ಎರಡು ತಿಂಗಳ ಮೊದಲು ನಾವು ನಮ್ಮ ವರ್ತಕ ಬಂಧುಗಳಿಗೆ ಒಂದು ಕುಟುಂಬ ಸಮ್ಮಿಲನವನ್ನು ಕೂಡ ಆಯೋಜಿಸಿ ಅದರಲ್ಲಿ ಕೂಡ ಬಹಳಷ್ಟು ವರ್ತಕ ಬಂಧುಗಳ ಕುಟುಂಬಗಳು ಕೂಡ ಸೇರಿ ನಾವು ಅದನ್ನು ಕೂಡ ನಾವು ನಡೆಸಿಕೊಂಡು ಬಂದಿದ್ದೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೂ ಹೆಚ್ಚು ಕೂಡ ನಾವೊಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೇಳುತ್ತಾ ಇನ್ನು ಮುಂದೆ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ಕೂಡ ನಾವು ಕೇಳಲು ಇಚ್ಛೆ ಪಡ್ತಾ ಇದ್ದೇವೆ.
ಈ ಮಹಾಸಭೆ ಮಾಡಲಿಕ್ಕೆ ಅಂದ್ರೆ ನಿಮಗೆ ಗೊತ್ತಿರುವಂಥದ್ದು, ಇದು ಆಲ್ರೆಡಿ ನಾವು ಮಹಾಸಭೆ ಮಾಡಲಿಲ್ಲ ಅಂದ್ರೆ ನಮ್ದು ಒಂದು ಯಾವುದೇ ಒಂದು ಲೈಸೆನ್ಸ್ಗಳನ್ನ ರಿನ್ಯೂವಲ್ ಮಾಡೋದಾಗ್ಲಿ, ಯಾವುದೇ ಒಂದು ಮಾಡಬೇಕಾದ್ರೆ ನಾವು ತಿಂಗ ವರ್ಷದ ಒಂದು ಲೆಕ್ಕಪತ್ರವನ್ನು ನಾವು ಮಂಡಿಸಬೇಕಾಗ್ತದೆ. ಯಾಕಂದ್ರೆ ಸಾರ್ವಜ ನಮ್ಮ ವರ್ತಕರ ಸಂಘದ ಕಾರ್ಯದಿಂದ ನಾವು ಅದನ್ನು ಈಗ ಕಳೆದ ವರ್ಷದ್ದು ಈ ವರ್ಷ ಜೊತೆಯಲ್ಲಿ ನಾವು ಮಾಡಿದ್ದೀವಿ. ಮತ್ತೆ ಯಾಕಂದ್ರೆ ನಾವು ಇನ್ನು ರಿಜಿಸ್ಟ್ರೇಷನ್ ಅಂತ ಇರುತ್ತೆ ಒಂದದು ಒಂದು ನಮ್ಮ ಸಂಘಟನೆ, ಅದನ್ನು ಕೂಡ ರಿನ್ಯೂವಲ್ ಮಾಡಬೇಕಾದ್ರೆ ಈ ಮಹಾಸಭೆಯ ಮಾಡಿರಲೇಬೇಕು. ಅದಕ್ಕೂ ಬೇಕಾದ ಪ್ರೂಫ್ಗಳನ್ನ ಕೊಟ್ಟಿರ್ಬೇಕು ಕೊಟ್ಟಿರ್ಬೇಕು. ಆ ಪ್ರೂಫನ್ನು ಇಲ್ಲದ್ರೆ ಅಲ್ಲಿ ರಿನ್ಯೂವಲ್ ಕೂಡ ಆಗೋದಿಲ್ಲ ಈ ಆಫೀಷಿಯಲ್ ಇದ್ದ ಕಾರಣ. ಅದಕ್ಕೆ ನಾವು ಇದನ್ನು ಮಾಡಬೇಕು. ಮತ್ತೆ ಸಾರ್ವಜನಿಕ ನಮ್ಮ ಸಂಘ ಸಂಸ್ಥೆ ಇದ್ದ ಕಾರಣ ಅದನ್ನು ಕೂಡ ನಾವು ಮಾಡಲೇಬೇಕಾಗ್ತದೆ. ನಾವು ತೋರಿಸಿಕೊಡ್ಬೇಕು, ಈ ತರ ಖರ್ಚು ವೆಚ್ಚಗಳಾಗಿದ್ದಾವೆ ಅಂಥದ್ದು ತೋರಿಸಿದ್ದೇವೆ. ಮತ್ತೆ ಇವತ್ತಿನ ಗ್ರಾಮ ಸ ನಮ್ಮ ಮಹಾಸಭೆಯಲ್ಲಿ ಸ್ವಲ್ಪ ಕೆಲವೆಲ್ಲ ಅಡಚಣೆಗಳು ಆಗಿದ್ದಾವೆ, ತಪ್ಪು ನಮ್ಮಿಂದನೂ ಆಗಿರ್ಬೋದು. ಯಾಕಂದ್ರೆ ಕಾರ್ಯಕಾರಿ ಸಮಿತಿಗಳಿರ್ಬೋದು, ಹೊಸ ಅಧ್ಯಕ್ಷ ಆಯ್ಕೆಗಳಿರ್ಬೋದು, ಇಂತೆಲ್ಲ ಮಾಡ್ಲಿಕ್ಕೆ ನಮ್ಮಿಂದನೂ ಕೂಡ ಸ್ವಲ್ಪ ಆ ತಪ್ಪುಗಳು ನಡೆದಿದೆ. ಅದು ನಮ್ಮ ಇಡೀ ujire ವರ್ತಕರ ಅವರಿಂದ ನಾವು ಕ್ಷಮೆ ಕೇಳಿಸ್ತೇವೆ. ಆ ಇನ್ನು ಮುಂದೆ ಆ ಥರ ಆದ್ರೂ ನಾವು ಕೂಡ ಇಂಥದಕ್ಕೆ ನಾವು ಒಂದು meating ಅನ್ನು ಕರಿತೀವಿ, ಬನ್ನಿ ಎಲ್ಲರೂ ಬಂದು ಸೇರಿ ಇದನ್ನು ನೀವು ಸಲಹೆ ಸೂಚನೆಗಳನ್ನ ನಮಗೆ ಕೊಡಿ, ಹೇಗೆ ಆಗ್ಬೇಕು ಹೇಗೆ ಮಾಡ್ಬೇಕು ಅಂತ ನಾವು ನೀವು ಸಲಹೆ ಸೂಚನೆ ಕೊಡಿ, ಆ ಮೇರೆಗೆ ಹೋಗೋಣ ಅಂತ ನಾವು ತಿಳಿಸಿ. ಬಟ್ ಯಾರಿಗೂ ಸಮಯ ಇರೋದಿಲ್ಲ, ಆ ಅವರವರ ಅಷ್ಟಕ್ಕೆ ಅವರ ವ್ಯಾಪಾರ ಮಾಡ್ಕೊಂಡು ಏನಿರ್ತಾರೆ, ಅವರವರಿಗೆ ತುಂಬಾ ತೊಂದರೆಗಳು ಇರ್ತವೆ ಕೆಲವು ನಾವು ಕರೆದಾಗ ಬರ್ಲಿಕ್ಕೆ. ಆದ್ರೆ ಬರ್ಬೇಕು, ಯಾವುದೇ ತೊಂದರೆಗಳಿದ್ರೇನು ವರ್ತಕರದ್ದು ಒಂದು ಮೀಟಿಂಗು ಇದೆ ಅಂತ ಹೇಳುವಾಗ ಒಂದು ಹತ್ತು ನಿಮಿಷ ಆದ್ರೆ ಬಂದು ಹೋಗ್ಬೇಕು, ಇಲ್ಲಾದ್ರೆ ಒಂದು ಮಾಡ್ಬೋದು. ಇಲ್ಲ ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ ಅಲ್ಲಿ ಒಂದು ಸಲಹೆ ಸೂಚನೆ ಕೊಡ್ಬೋದು. ಅದು ಕೊಟ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ಕೂಡ ಕೆಲವರು ಸುಮ್ಮನೆ ಇದ್ಬಿಡ್ತಾರೆ, ಯಾಕಂದ್ರೆ ಅವ್ರವ್ರದ್ದೇ ಟೆನ್ಷನ್ ಬೇರೆ ಬೇರೆ ಇರುತ್ತೆ, ಇದೇನಪ್ಪ ಅಂತ ನೆಗ್ಲೆಕ್ಷನ್ ಅಷ್ಟೇ. ಅದು ಸಂಘಕ್ಕೆ ಯಾವಾಗ ಒಂದು ಈ ಲೆಕ್ಕಪತ್ರ ಮಂಡನೆ ಮಾಡುವಾಗಲಿ ಇಲ್ಲ ಯಾವುದೇ ಒಂದು ಸಭೆ ಮಾಡುವಾಗಲಿ ಆ ಸಮಯದಲ್ಲಿ ಮಾತಾಡ್ಲಿಕ್ಕೆ ಎಲ್ರು ಮುಂದೆ ಬರ್ತಾರೆ. ಅದು ಸಹಜ ಇರುವಂತದ್ದು, ಎಲ್ಲ ಸಂಘದಲ್ಲಿ ಇರುವಂತದ್ದು ಸಹಜ. ಆಯ್ತು, ಈಗ ನಮ್ ನಾವು ಕೂಡ ನಮ್ಮಿಂದ ತಪ್ಪಾಗಿದೆ ಅಂತ ನಾವು ಅವ್ರ ಹತ್ರ ಕ್ಷಮಾಪಣೆ ಕೇಳ್ತೀವಿ. ಇನ್ನು ಮುಂದೆ ಆ ತರ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ, ಆಗದಿದ್ದಾಗ ನೋಡ್ಕೊಳ್ತೀವಿ. ಈಗ ನೆಕ್ಸ್ಟ್ ನಾವು ಅದನ್ನು ಪದಾಧಿಕಾರಿಗಳ ಸಮಿತಿಯನ್ನು ನಾವು ಇನ್ನು ಮುಂದೆ ಒಂದು ಎರಡು ಮೂರು ತಿಂಗಳಲ್ಲಿ ಆ ನಡೆಸಿ ಅದನ್ನು ಚೇಂಜ್ ಮಾಡ್ತೀವಿ, ನಾವು ರೆಡಿ ಮಾಡ್ತೀವಿ.
ವರ್ತಕರ ಸಂಘ ಬಹಳ ಅಗತ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಸಂಘಟನೆಯ ಮೂಲಕ ಯಾರು ಕೆಲಸ ಮಾಡ್ತಾರ ಅದು ಯಶಸ್ವಿ ಆಗ್ತದೆ. ಆ, ಅಥವಾ ಒಬ್ಬನಾಗಿ ಕೆಲಸ ಮಾಡೋದಕ್ಕೂ ಸಂಘಟನಾತ್ಮಕವಾಗಿ ಕೆಲಸ ಮಾಡೋದಕ್ಕೂ ಬಹಳಷ್ಟು ಬದಲಾವಣೆ ಇದೆ. ಆ, ಸಂಘದ ಮುಖಾಂತರ ಅದು ಕೂಡ ನಾವು ರಿಜಿಸ್ಟರ್ಡ್ ಮಾಡ್ಕೊಂಡಿದ್ದೇವೆ ಸಂಘವನ್ನ. ನಮ್ಮ ಸದಸ್ಯರಿಗೆ ಏನಾದರೂ ಸಮಸ್ಯೆ ಆದಾಗ ನಿಮ್ಗೆ ಗೊತ್ತಿರ್ಬೋದು, ಹೆಚ್ಚು ಕಡೆ ಪ್ರಚಾರ ಆಗಿದೆ, ಅಂಗಡಿಗಳು ಕೋಣೆಗಳು ಉರಿದು ಹೋಗಿತ್ತು ಒಂದ್ಸಲ ಉಜಿರೆಯಲ್ಲಿ. ಆ ಸಂದರ್ಭದಲ್ಲಿ ವರ್ತಕರ ಸಂಘದಿಂದ ದೊಡ್ಡ ಸಹಕಾರವನ್ನು ನಾವು ಮಾಡಿದ್ದೇವೆ. ನಮ್ಮಿಂದ ಆಗುವಷ್ಟು ದೊಡ್ಡ ಒಂದು ಎರಡು ಮೂರು ಲಕ್ಷದ ಬಜೆಟ್ ಅನ್ನ ಅವರಿಗೆ ಕೊಟ್ಟು ಎದ್ದು ನಿಲ್ಲುವಷ್ಟು ಒಂದು ಕಣ್ಣೊರೆಸುವ ಕೆಲಸ ಅಂತ ಹೇಳ್ತಾರಲ್ಲ, ಅಷ್ಟು ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಅಂತಹ ಕೆಲಸಗಳು ಅದ್ರ ಜೊತೆಗೆ ಬೇರೆ ಬೇರೆ ಎಲ್ರಿಗೂ ರಿಕ್ಷಾದವರಿಗೆ ಸಂಘಟನೆಗಳಿವೆ, ಜೀಪಿನವರು ಎಲ್ಲರೂ ಇದೆ. ಅವರು ಅವರಿಗೆ ಏನಾದ್ರು ಸಮಸ್ಯೆ ಆದಾಗ ಅವರು ಆ ರೀತಿ ಅದನ್ನು ಪರಿಹರಿಸಿಕೊಳ್ತಾರೆ. ಹಾಗೆ ನಮ್ದು ಕೂಡ ಹಾಗೆ. ಆ, ನಮ್ಮ ವರ್ತಕರಿಗೆ ಏನಾದ್ರು ಸಮಸ್ಯೆ ಆದಾಗ ಕೇಳೋರು ಬೇಕಲ್ಲ. ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಿದ್ರೆ ಅಲ್ಲಿ ಕಲೆಕ್ಷನ್ ಮಾಡೋದು ಯಾರ ಹತ್ರ ಅಂತ ಕೇಳಿದ್ರೆ ವರ್ತಕರ ಹತ್ರ. ಅದು ವರ್ತಕರಿಗೆ ಕೊಡುವವರು ಯಾರು ಇಲ್ಲ, ವರ್ತಕರಿಂದ ತಗೊಳ್ಳುವವರು ಮಾತ್ರ ಇರುವಂಥದ್ದು ಹೆಚ್ಚಿನ ಕಾರ್ಯಕ್ರಮಗಳಿಗೆ ಕೂಡ. ಆದ ಕಾರಣ ವರ್ತಕರು ಬೆಳಿಬೇಕು. ವರ್ತಕರು ಸಂಘಟನಾತ್ಮಕವಾಗಿದ್ದಾಗ ಗಟ್ಟಿಯಾಗಿರ್ತೇವೆ ಅನ್ನೋ ವಿಶ್ವಾಸಕ್ಕೋಸ್ಕರ ನಾವು ದೊಡ್ಡ ಒಂದು ಆ ಇನ್ನು ಕೂಡ ಮುಂದಿನ ದಿನಗಳಲ್ಲಿ ಬ್ಯಾಂಕನ್ನ ಸ್ಥಾಪಿಸಬೇಕು ಅನ್ನುವಂಥ ಆಲೋಚನೆಯಲ್ಲಿದ್ದೇವೆ. ವರ್ತಕರ ಸಂಘದ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು. ವರ್ತಕರ ಸಂಘದಲ್ಲಿರುವಂತಹ ಬಡವರ ಮಕ್ಕಳಿಗೆ ಒಂದು ಬ- ಆ, ಏನು ಆ, ಶಾಲೆ ಕಲೀಲಿಕ್ಕೆ ಸಹಕಾರವನ್ನ ನೀಡಬೇಕು. ಇಂಥ ಬೆ- ಬೇರೆ ಬೇರೆ ಆಲೋಚನೆಗಳು ನಮ್ಮಲ್ಲಿದೆ. ಆದ್ರೆ ಒಂದೇ ಸಲಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಎಲ್ಲರೂ ಕೂಡ ನಿಮ್ಗೆ ಗೊತ್ತಿದೆ, ಬಿಸಿ ಬಿಸಿ ಶೆಡ್ಯೂಲ್ನಲ್ಲಿ ಇರುವವರು. ಆದ್ರೂ ಕೂಡ ಆ, ಮುಂದಿನ ದಿನಗಳಲ್ಲಿ ನಾವು ಅಂಥದ್ದನ್ನೆಲ್ಲ ಮಾಡ್ತೇವೆ ಅಂತ ಒಂದು ಆಲೋಚನೆಯನ್ನು ಇಟ್ಟುಕೊಂಡಿದ್ದೇವೆ. ಆ, ujire ವರ್ತಕರ ಸಂಘ ಆ, ದೊಡ್ಡದಾಗಿ ಖಂಡಿತವಾಗಿ ಬೆಳೀತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.